ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದೊಡು ಸಾಮವೇದನು ತನ್ನ ಮಾಯೋದ ಪೊರಳುರ್ತುದು ಲೋಕಬಾರಿ ಮಂದೆಲೆನು ಅಂಕೆಡದಿಡ್ಡೊಂದು ಕಂಜಿ ಕೈಕಂಜಿ ಪೊಣ್ಣ ಬಂದೆ ಇನಿ ಬಾರಿ ವಿಶೇಷವಾದ ಆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹಕ್ಕೆ ಒಳಗಾದ ಮಾತೆರ್ಲ ಮೆಚ್ಚುನ ದೇವರಾದ ಜಗತ್ತದ ಅದ್ವಿತೀಯ ಮನಃಶಾಸ್ತ್ರಜ್ಞೆ ಪಣಪುನಂಚಿತ್ತನ ಪುಗರ್ತಿನ ಪಡೆಯಿನ ದೇವರಿತ್ತಂಡ ನಮ್ಮ ಶ್ರೀಕೃಷ್ಣ ಪರಮಾತ್ಮೆ. ಪಾರ್ಥೋವಸ್ಸ ಸುಧೀರ್ ಭೋಕ್ತ ಪಂಡನಲ್ಕ ಪಾ ಪಾರ್ಥಗ್ ಪಂಡನಂಚಿತ್ತನ ಭಗವದ್ಗೀತೆದ ಬೋಧನೆ ಪಾರ್ಥೇ ಪಣಪುನಂಚಿತ್ತನ ಕಂಜಿದ ಮುಖೇನ ಲೋಕಬಾರಿ ಮಂದೆಲೆಗ್ ತನ್ನ ಆಧ್ಯಾತ್ಮದ ಕಿರ್ಂದೆಲ್ದ ಪೇರ ಪೇರ್ಪುನ ಪಟ್ಟಿನಂಚಿತ್ತಿನ ಮಾಮಲ್ಲ ಕಾರಣಿಕದ ಧರ್ಮದೇನು ಶ್ರೀಕೃಷ್ಣ ಪರಮಾತ್ಮೆ. ಪ್ರತಿ ಯುಗ ಯುಗೊಟುಲ ಭಗವಂತನ ಸಂದೇಶ ಸಾರ್ವಕಾಲಿಕವಾದ ಸತ್ಯವಾದ ನಂಗೆ ತೋಚುಂಡು. ಕೃಷ್ಣನ ಅಷ್ಟಮಿದ ಆಚರಣೆ ನಮ್ಮ ಮಲ್ತೊಂದುಲ್ಲ, ಆರ್ನ ಜನ್ಮ ನಕ್ಷತ್ರಕ್ಕೆ ಅನುಸಾರವಾದ ನಮ್ಮ ಆಚರಣೆ ಮಲ್ತೊಂದುಲ್ಲ. ನಮಕ್ ಅವು ಆಯಾಯ ವಿಭಾಗಡು ಆಚರಣೆ ಮಲ್ಪುನೆಟ್ಟು ಒಂತೆ ದುಂಬುಪೀರ ಆನಂದಾಂಡ್ಲ ಕೃಷ್ಣ ತತ್ವ ಕೃಷ್ಣ ಸಂದೇಶ ನಮ್ಮ ಬದುಕಿಡ ಪೂರಕಾದಿಪೋಡು. ಯಾನೊಂಜಿ ಎಲ್ಲಿಯ ವಿಷಯಡ ಬರ್ಪೆ ಕೃಷ್ಣ ದೇವರನ ಬಗ್ಗೆ ಪಾತಿರೊಂದಂಡ ಆ ವಿಶಾಲವಾಯಿನಂచెತ್ತನ ಕಡಲು ಐತ ಒಂಜಿ ಗಿಂಡೆ ನೀರುದಾತ್ ಪಾತಿರ್ನ ತಾಕತ್ತ ನಮಡಜ್ಜಿ ಅಂಡ ಒಂಜಿ ವಿಚಾರ ಯಾನ ಪಣಪುನಿ ಕೃಷ್ಣ ವೇಷ ಸ್ಪರ್ಧೆ ಅಲ್ಪ ಅಲ್ಪ ನಡತೊಂದುಂಡು. ಯಾನ ಬಾರಿ ವಿಶೇಷವಾದ ಕಲ್ಕೂರ ಪ್ರತಿಷ್ಠಾನಗ ಮಲ್ಲ ಸೊಲ್ಮೇಲಿನ ಸಂದೈತ ಮಣ್ತೊನ್ಬೆ ಕದ್ರಿ ಮಂಜುನಾಥನ ಮಟ್ಟಿಲ್ಡು ಒಂಜಾತು ಜೋಕುಲೆನ ಕೃಷ್ಣವೇಷ ಪಾಡಪಾದು ಆ ಮುಖೇನ ಅಪ್ಪೆಲ್ಲು ಭಗವಂತನ ತನ್ನ ಜೋಕುಲ್ಡ ತೂಪುನಂಚಿತ್ತಿನ ಒಂಜಿ ಕಜ್ಜ ಬೆನ್ಪೇರು ಬಾರಿ ಪೊರ್ಲುಡವು ಜೋಕುಲೆಗ್ ಐಡ್ದು ಮಲ್ಲಾಕ್ಲೆಗ್ ಅತ್ತಂಡ ಮಲ್ಲಾಕ್ಲೆಗ್ ಯಶೋಧ ಕೃಷ್ಣೆ ಪನ್ಪುನಲ್ಕ ಇಡೀ ಒಂಜಿ ಭಗವತ್ ತತ್ವನು ಒಂಜಿ ಅನುಷ್ಠಾನ ಮಲ್ಪೆರೆ ಒಂಜಿ ವ್ಯವಸ್ಥೆ ಅವೇನು ಮಲ್ತು ಕೊಡ್ತೇನೆ. ಒಂಜಿ ಅರ್ಥ ಮಲ್ಪೊಡು ಈ ಕೃಷ್ಣವೇಷ ಖಾಲಿ ಸ್ಪರ್ಧೆ ಮಾತ್ರತ್ ನಮ್ಮ ಬದುಕಡು ನಮ್ಮ ಎಂಚ ನಡಕ್ಕೇನು ನಳಪೊಡು ಪನ್ಪುನಲ ಒಂಜಿ ಸ್ಪರ್ಧೆ ನೆತ್ತೊಟ್ಟಿಗೆ ಬೋಡು. ಶ್ರೀಕೃಷ್ಣ ಪರಮಾತ್ಮಗೆ ಬಜಿಲ್ ಪಂಡ ಭಾರಿ ಪ್ರೀತಿ. ಕುಚೇಲೆ ಬಡವೆ ಆಯೆ ಓಡೆ ಮುಟ್ಟ ಕೇಂಡ ಸಾಂದೀಪಿನೇ ಆಶ್ರಮಡು ಕೃಷ್ಣನೊಟ್ಟಿಗೆ ವಿದ್ಯೆ ಕಲ್ಪುನಗ ಪೋಲ ಬಲಯ ಪಣಪುನಂಚಿತ್ತನ ಸಂಬಂಧ ಅಡೆವರಿ ಮುಟ್ಟ ಮಮಕಾರದ ಸಂಬಂಧ, ಹೃದಯದ ಸಂಬಂಧ, ಮಿತ್ರತ್ವದ ಸಂಬಂಧ. ಅಂಡ ಕೃಷ್ಣೆ ದೇವೆರು ಕೃಷ್ಣೆ ಬೋಡ್ತಿನಾತ್ ಪಣವಿತ್ತಿನಾರು ಅರಸು ಅಂತಸ್ತಿತ್ತಿನಾರು ಯಾನು ಕಡುಬಡವೆ ಕೃಷ್ಣನಡೆ ಎಂಚ ಪೋವಡು ಪಣದು ಯೋಚನೆ ಮಲ್ತೊಂದು ಪುನಃ ಬೊಡೆದಿ ಚೊರೆ ಕಟ್ಟುಬಳ ಪೋಲೆ ನಮ್ಮ ಬಡತನ ಇತ್ತುಂಡು ಜೋಕ್ಲೆಗೆ ತಿನಿಯರೆ ಗತಿಜ್ಜಿ.
ಒಂಜಿಗಳಿಗೆ ಪೋದೀರು ಪನೊಡೊಂದಿಜ್ಜಿ ನಟ್ಟೊಡೊಂದಿಜ್ಜಿ ಕೃಷ್ಣಗ ಗೊತ್ತಾಪುಂಡು ಅರ್ನ ಆಶೀರ್ವಾದ ದೆತೊಂಬಲೆ ಐತೊಟ್ಟಿಗೆ ಕೃಷ್ಣನ ದಾಲ ನಮ್ಮ ಕಷ್ಟಗು ದಾದಾನ್ಲ ಕೇನ್ಲೆಂದು ಕೂಡ ಬೊಡೆದಿ ಆದ ಪಣಪಾರೆ ಜೋಕುಲ್ನ ಅಪ್ಪೆ ಆದ ಪಣಪಾರೆ. ಆಂಡ ಒಂಜಿ ಪುಂಡಿದ ತಾಪೆ ಒಂಜಿ ನಾಚಿಕೆಡು ದಾಯಿಕೆಂಡೆ ಯಾನ ಪೋವಯ್ಯ ಸ್ವಾಭಿಮಾನಿ ಕುಚೇಲೆ ಕಟ್ಟ ಕಡೆಕ್ ಕೃಷ್ಣನಡೆ ಪೋಯರೆ ಪಿದಡುವೆ ಬೊಡೆದಿನ ಒತ್ತಡಗು ಪಿದಡ್ನ ಪೊರ್ತುಡು ದಾದಾನ್ಲ ಕೊನೋಡತ್ತ ದೇವೆರ್ ನಡೆ ಪೋನಗ ವೃದ್ಧೆರ್ ನಡೆ ಪೋನಗ ಜೋಕುಲ್ ನಡೆ ಪೋನಗ ದಾದಾನ್ಲ ಕೊನೋಡು ಶಾಸ್ತ್ರ ದಾಲ ತಿಕ್ಕುಜಿ ಇಲ್ಲಲ್ ಒಂಜಿ ಪುಂಡಿ ಬಜಿಲು ಪುಂಡು ಆ ಬಜಿಲನು ಸೆರಂಗದ ಕೋಡಿಡು ಕಟ್ಟೊಂದು ಪೋಪೆ ಕುಚೇಲೆ ಅರಮನೆದ ದ್ವಾರಡು ಏರ್ಲ ಉಳೈ ಬುಡುಪುಜೇರು ಕೃಷ್ಣನ ತುಯ್ಯರೆ ಬುಡುಪುಜಿರಿ ಈ ಉಳೈ ಬರ್ರೆ ಆಪುಜಿ ನಿನ್ನಂಚಿತ್ತನ ಸಾಮಾನ್ಯ ವ್ಯಕ್ತಿ ಬರ್ರೆ ಬಲ್ಲಿ ಎಂದು ಪಣಪುನಾನಗ ಶ್ರೀಕೃಷ್ಣನ ದಿವ್ಯ ದೃಷ್ಟಿಗೆ ಗೊತ್ತಾಪುಂಡು ಅರಂತಡೆಡಿ ಎಂಕ್ ಬೋಡಾಪುನ ದ್ವಾರದಲ್ಪ ಎಂಕ್ ಬೋಡಾಪನಾರುಲ್ಲೇರು ಬುಡ್ಲೆ ಲೆಪ್ಪುಲೇನು ಉಳೈ ಅರಮನೆದ ಎದುರು ಮುಖ್ಯ ದಾರಂದದಡೆ ಬನ್ನಗ ಕೃಷ್ಣದೇವಿಯರು ಪಾರಂದು ಪೋಪೇರು ತರ್ಕ ಪತ್ಪೇರು ಕೃ ಆಯನೊಟ್ಟಿಗೆ ನಲಿಪೇರು ತೆಲಿಪೇರು ಗೊಬ್ಬೇರು ಅಡೇಗೆ ಕುಚೇಲಗ ಒಂಜಿ ರೀತಿ ಅರೆನೇ ಅರೆಗ ನಂಬೆರೆ ಆಪುಜಿ ಆ ಕೃಷ್ಣ ಇತ್ತೆಲ ಪ್ರೀತಿ ದಿಡ್ಡೊಂದೆರ ಅಕಲ್ನ ಬಾಲ್ಯದ ಕ್ಷಣಕ್ಲೇನು ಪುರ ನೆಂಪು ಮಲ್ಪೇರು ಸೀದಾ ಆ ಪೊರ್ತು ಮಲ್ತೆಯಾನ ಪಂಡದು ಕೊನದು ಎತ್ತರದ ಜಿಡ್ಡೆಡು ಕುಲ್ಲಾದ ಕಾರು ದೆಕ್ಕುವೇರು ಅರೆನ ಆತಿಥ್ಯ ಮಲ್ಪೇರು ಅರೆಗೆ ಬಂಜಿಗೆ ಬೋಡಾಪಿನ ಕೊರಡು ಒಂದು ಪಂಡದು ಮಾತ ರೀತಿಯ ವ್ಯವಸ್ಥೆ ಮಲ್ತದ ಆನಗ ಕುಚೇಲನ್ನು ತೂದು ಪನ್ಪೇರು ದಾಯಿಂಚ ಬಚ್ಚಿದ ಪಂಡದು ಕೇರ್ನಗ ಪೂರ ಆತಿಥ್ಯ ಆಯ್ಬೊಕ್ಕ ದಾಯಿಂಚ ಬಚ್ಚಿದ ದಾದನ್ಲ ಪನೆರುಂಡ ಕೆನ್ನಗ ದಾಲ ಇಜ್ಜಿ ದಾಲ ಇಜ್ಜಿ ದಾಲ ಇಜ್ಜಿ ಆಂಡ ಈಯಂಕ್ ದಾದನ್ಲ ಕನವಡತ್ತ ದಾದ ಕನ ಇದ ಅಂದ್ ಕೃಷ್ಣ ಕುಚೇಲಡ ಕೆನ್ನಗ ಅವಿನ ದೆಂಗ ದೀಪೆ ಕುಚೇಲೆ ದೆಂಗ ದೀಪೆ ಈತು ಮಲ್ಲ ಅರಮನೆ ಈತು ಮಲ್ಲ ವೈಭವದ ಷಡ್ರಸೋಪೇತ ಬಾಯಿನಂಚುತ್ತನ ಭೋಜನ ತಿನ್ಪುನ ಕೃಷ್ಣಗೆನ್ನ ಬಜಿಲನು ದಾದ ಕೊರ್ಪುನಿ ಎಂಚ ಕೊರ್ಪುನಿ ಬಂದಾನಗ ಕೃಷ್ಣ ಒಯ್ತದ ಬಜಿಲನು ದೆಪ್ಪೆ ದೆತ್ತದು ತನ್ನ ಬೊಡೆದೆಲ್ಲಿಗೆ ಪಟ್ಟ ಮೈಷಿನಗಲೆ ಪಟ್ಟುವೇರು ಮಾತೆರೆಗಲ ಪಟ್ಟುವೇರು ಅರಂತಡದಗಲ ಪಟ್ಟುವೇರು ಅಂಡ ಉರ್ಕರ್ದು ಬರ್ಪುನು ಬಜಿಲಿ ಆಶ್ಚರ್ಯ ಆಪುಂಡು ಕುಚೇಲಗ ಕೃಷ್ಣ ಬಜಿಲಿಡು ದಾದಾತ ವಿಶೇಷ ಅಂದು ಕುಚೇಲ ಕೇಣಬೆ. ಅಪಗ ಪನ್ಪೆ ಬಜಿಲು ಪಣಪನ ಸಾಮಾನ್ಯ ಸೊತ್ತತ್ತು ಬಂದುಳೆ ನಮ್ಮ ಯೋಚನೆ ಮಲ್ಪೊಡು ನೆತ್ತುಳೈ ಏತು ತಾಕತ್ತುಂಡು ಕೆನ್ನ ಶ್ರೀಕೃಷ್ಣ ದೇವೇರು ತಿನ್ನೊಂದಿತ್ತನ ಪ್ರೀತಿ ಮಲ್ಪನ ಬಜಿಲದ ತತ್ವದಾದಂದು ನಮ್ಮ ಯೋಚನೆ ಮಲ್ಪೊಡು. ಶ್ರೀಕೃಷ್ಣೆ ಬಜಿಲದ ಮಹತ್ವನು ಕುಚೇಲಗ ಪಣಪೆ ನಮ ಈತ ವೈಜ್ಞಾನಿಕವಾದ ಬಜಿಲ್ದ ಮಹತ್ವನು ತೆರೆಯೋ ನೋಡು. ಬಜಿಲು ಪಣಪುನವು ನಮ್ಮ ಅರಿಡ್ದಾಪುಂಡು ಅರಿನ ಬೊದುಲ್ಪೇರು ಅವೇ ನಮ್ಮ ಬಾರಿಡ್ದು ಅರಿದೆಪ್ಪೇರು ಆಂಡ್ ಐಟ್ ಅರ್ಧ ಮಿಲಿಗ್ರಾಮ್ ವಿಟಮಿನ್ ಇತ್ತಿನಂದಂಡ ಪಂಡ ನಂಗೆ ವಿಶೇಷವಾದ ತಾಕತ್ತದ ಸೊತ್ತಿತ್ತನಂದಂಡ ಬಜಿಲಿಡು ಅವೇನು ಬೊದುಲ್ತುದು ಅವೇನು ಉಜ್ಜೆರಡು ಎರ್ತದಾನಗ ಐಟ್ ನಾಲ್ಕರೆ ಮಿಲಿಗ್ರಾಮ್ ಕರ್ಬದಂಶ ಇಪ್ಪುಂಡು, ಕಬ್ಬಿಣಾಂಶ ಇಪ್ಪುಂಡು. ನೆಟ ಅರ್ಧ ಮಿಲಿಗ್ರಾಮ್ ಇತ್ತೇನೆ, ನಾಲ್ಕರೆ ಮಿಲಿಗ್ರಾಮ್ ಬಜಿಲ್ಡ್ ಬರ್ಪುಂಡು. ಆತು ಮಾತ್ರ ತಂದೆ B one B two B three ವಿಟಮಿನ್ಲು ನೆಟ್ಟಿಪ್ಪುಂಡು. ಬಜಿಲ್ಗೆ ಎತ್ತ ತಾಕತ್ತು ತುಲೆ. ಆ ಬಜಿಲ್ಗೆ ಎಡ್ಮೆ ನೆತ್ತಿರದ ಒತ್ತಡ ಪಂಡ ಬಿ ಪಿ ಅವೇ ನಿಯಂತ್ರಣ ಮಲ್ಪುನ ತಾಕತ್ತುಂಡು, ಜೀರ್ಣಕ್ರಿಯೆ ಸುಗಮ ಮಲ್ಪುನಂಚೆತ್ತನ ತಾಕತ್ತುಂಡು, ಚರ್ಮದ ಪೊರ್ಲು ಕಣಪುನ ತಾಕತ್ತುಂಡು. ಐಕ್ ಬೆಲ್ಲ ಪಾಡಂಡ ಐಕ್ ಪ್ರತಿರಕ್ಷಣಾತ್ಮಕ ಒಂಜಿ ಪ್ರ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಪುಂಡು. ನೆಟ್ಟು ಬೆಲ್ಲಡ್ದು ಸಕ್ಕರೆ ಪಾಲಿಶ್ ಮಲ್ತಿನ ಸಕ್ಕರೆ ಹಿಡ್ದು ಒಂಜಿ ರೀತಿ ವಿಷ ಬೆಲ್ಲ ನಂಗೆ ತಾಕತ್ತು ಕೊರ್ಪುಂಡು, ಗಂಟದ ಬೇನೆಲ್ಲ ಗುಣ ಮಲ್ಪುಂಡು. ನೆಯ್ಯಿ ಐಕ್ ಬಾಡ್ನ ನೆಯ್ಯಿ, ಶುದ್ಧ ಗೋವುದ ನೆಯ್ಯಿ ನಮ್ಮ ತೆಮ್ಮ ಕಫ ಉನೇನು ಪೂರ ಬೆಲ್ಲ ನಿವಾರಣೆ ಮಲ್ತಂದಂಡ. ತುಪ್ಪ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಲ್ಪುಂಡು, ಚರ್ಮದ ಕಾಂತಿನ ಹೆಚ್ಚಿಗೆ ಮಲ್ಪುಂಡು. ಅಂಚ ಬಜಿಲ್ ಬೆಲ್ಲ ತುಪ್ಪ ಉಂದೇನ ಪಾರ್ದು ಮರೆತಿನಂಚಿತ್ತನ ಬಜಿಲನ ಕೃಷ್ಣವೇಷ ಸ್ಪರ್ಧೆ ಎಂಚ ಮಲ್ಪನ ಅಂಚೆನೆ ಜೋಕುಲ್ನ ಪುಟ್ಟು ಪರ್ಬೋನು ಆಚರಣೆ ಮಲ್ತದ ಅವೇನೆ ಜೋಕುಲಿಗೆ ತಿನ್ಪದ ಅವೇನೆ ಸಮಾಜಕ್ಕೆ ಪಟ್ಟಂಡ ಆರೋಗ್ಯಲ ವೃದ್ಧಿ ಆಪುಂಡು, ರೋಗ ನಿರೋಧಕ ಶಕ್ತಿಲ ಬರ್ಪುಂಡು, ಮೌಲ್ಯಲ ಹೆಚ್ಚಿಗೆ ಆಪುಂಡು, ಆಧ್ಯಾತ್ಮದ ತತ್ವವನ್ನು ತೆರೆಯಲಕ್ಕ ಆಪುಂಡು. ನಮ ಸ್ವಾಸ್ಥ್ಯವಾಯಿನ ಸಮಾಜ ನಿರ್ಮಾಣ ಮಲ್ಪೆರೆ ಸಾಧ್ಯ ಆಪುಂಡು. ಕೃಷ್ಣೆ ಕುಚೇಲನ ಕೈರ್ದು ದೆತೊನ್ನಂಚಿತ್ತನ ಬಜಿಲ ಅಕ್ಷಯ ಆಪುಂಡು, ನಮ್ಮ ಆರೋಗ್ಯ ಅಕ್ಷಯ ಆಪುಂಡು. ಆಯ್ತ ಒಟ್ಟಿಗೆ ಕುಚೇಲೆ ದಾಲಕೇನುಜೆ ಕೃಷ್ಣಡ ದಾಲಕೇನುಜೆ ಕೃಷ್ಣ ಗರ್ತಾಪುಂಡು. ಕುಚೇಲೆ ಪಿರಬತ್ತು ತೂನಗ ಪಟ್ಟೆ ಸೀರೆಡು ಆಯನ ಯಜಮಾಂದುಳ್ಳಲು ತನ್ನ ಎಲ್ಲಿಯ ಗುಡಿಸಲು ಬೋದು ಅರಂತಡೆ ಆತಂಡು ಜೋಕುಲು ಪೂರ ಪೊರ್ಲ ಕಂಟದ ತುತ್ತೈತೊಡುಳ್ಳರು. ಕೃಷ್ಣಾನುಗ್ರಹಟ್ ಕುಚೇಲೆ ಮಾತ್ರ ಎಡ್ಡೆ ಆತಿನತ್ತ ಜಗತ್ತಿ ಎಡ್ಡೆ ಆತಂಡು. ಭಗವತ್ ತತ್ವ ಭಗವದ್ಗೀತೆದ ತತ್ವ ನಮ್ಮ ಉಡಲಿನ ಗೆಂದಡು ಮಾತೆರೆಗಲ ಶ್ರೀಕೃಷ್ಣ ಜನ್ಮಾಷ್ಟಮಿದ ಎಡ್ಡೆ ಪುನ ಬಯಕುವೆ ಸೊಲ್ಮೆಲು.